ಮುಖ್ಯವಾಗಿ ನಮ್ಮ ದೃಶ್ಯ ಕಲೆಯಲ್ಲಿ ನಾವು ಪದಾರ್ಥವನ್ನು ಬದಲಾಯಿಸಿದ್ರೆ, ಅಂದರೆ ಇವಾಗ ನಾನು ಇದೇ ವರ್ಕ್ನ ಲೆದರಲ್ಲಿ ಮಾಡಿದ್ರೆ ಅದಕ್ಕೆ ಅರ್ಥ ಬೇರೆ ಆಗುತ್ತೆ, ಅದರದ್ದು ಭಾವ ಬೇರೆ ಆಗುತ್ತೆ.
ಬೇರೆ ಆಗ್ತದೆ, ಬೇರೆ ಆಗುತ್ತೆ, ಇನ್ನೂ ಬೇರೆ ಆಗುತ್ತೆ,
ಮೆಟಲಲ್ಲಿ ಮಾಡಿದ್ರಂತೂ ಇನ್ನೂ ಬೇರೆ ಆಗುತ್ತೆ. ಅಂಚುಗಳಲ್ಲಿ ಅಂತ್ಯವಾಗದ ನಾವು ಏನಿದೆ ಅದು ಒಂದು ಥರದಲ್ಲಿ ಅದು ಬಹಳ ದೈಹಿಕವಾದಂಥದ್ದು. ಅಂದರೆ ಇವಾಗ ನಾನು ನನ್ನ ಚರ್ಮ ಫಿಸಿಕಲ್, ನಾವು ಈ ಚರ್ಮನೇ ನನ್ನ ವ್ಯಕ್ತಿತ್ವದ ಕೊನೆನಾ ಅಂತ ಅಂದ್ಕೊಂಡ್ರೆ ಅದು ಒಂದು ಮಟ್ಟಕ್ಕೆ ನಿಜ.
ಫಿಸಿಕಲ್ ಆದ
ಬಟ್ ನೀವು ಅದನ್ನು ಒಂದು ಮೈಕ್ರೋಸ್ಕೋಪಲ್ಲಿ ನೋಡಿದ್ರೆ ಅದರಲ್ಲಿ ಪೂರ್ತ ಇಡೀ ನಮ್ಮ ದೇಹನೇ ತೂತುಗಳಿಂದ ತುಂಬಿರುವಂಥ ಒಂದು ಹೊರಗಡೆಯಿಂದ ಒಳಗಡೆ ಇದು ಬರುತ್ತೆ, ಕಾವು ಬರುತ್ತೆ, ಮಾಯಿಶ್ಚರ್ ಆಗುತ್ತೆ.
ಸೆಲ್ಗಳಿಂದ ಇದು.
ಅದು ಫಿಸಿಕಲ್ ಲೆವೆಲಲ್ಲಿ. ಇವಾಗ ನಾವು ಕೂತ್ಕೊಂಡು 5 ನಿಮಿಷ ಮಾತಾಡಿದ್ರೆ ನಿಮ್ಮದು ನನಗೆ ಬಂತು, ನನಗೆ ನಿಮ್ಗೆ ಬಂತು.
ಹೌದು,
ಅಥವಾ ಒಂದೇ ರೂಮಲ್ಲಿ ನಾವು ಕೂತ್ಕೊಂಡು ಉಸಿರಾಡ್ಬಿಟ್ರೆ ನಿಮ್ಮ ಸೂಕ್ಷ್ಮಾಣು ಜೀವಿಗಳು ನನ್ನಲ್ಲಿ ಬಂತು, ನಂದು ನಿಮ್ಮಲ್ಲಿ ಬಂತು. ಹೀಗಾಗಿ ನಾವು ಪರಸ್ಪರ ಸದಾ ಕೊಡುವ ಹಾಗೂ ಪಡೆಯುವ ಒಂದು ಪ್ರಕ್ರಿಯೆಯಲ್ಲಿ ತೊಡಗಿರ್ತೀವಿ. ಸೊ ಹಾಗಾಗಿ ನಾವು ಒಂದು ದ್ವೀಪಗಳ ಥರ ಅಥವಾ ಒಂದು ಮುಚ್ಚಿದ ಡಬ್ಬಿ ಥರ ಇಲ್ಲ ಅಂತ ಹೇಳುವಂಥ ಒಂದು ಇದು. ಮತ್ತು ಅದ್ರ ಬಗ್ಗೆ ಒಂಥರ ದೈಹಿಕ ಮಟ್ಟದಲ್ಲಿ, ವೈಚಾರಿಕ ಮಟ್ಟದಲ್ಲಿ, ಭಾವುಕ ಮಟ್ಟದಲ್ಲಿ ಮತ್ತು ಫಿಲಾಸಫಿ ಲೆಕ್ಕದಲ್ಲಿ ಕೂಡ ನಾವೆಲ್ಲ ಕೊಟ್ಟು ಮತ್ತು ಪಡೆಯುವ ಒಂದು ಇದರಲ್ಲಿ ಸದಾ ಇರ್ತೀವಿ ಅನ್ನೋದನ್ನು.
ಐಲ್ಯಾಂಡ್ಗಳಲ್ಲ ಅಂತ,
ಐಲ್ಯಾಂಡ್ಗಳಲ್ಲ, ಖಂಡಿತ ಅಲ್ಲ.
ಆಲೋಚನಾ ಕ್ರಮದ ದೃಷ್ಟಿಯಿಂದನೂ ಅಲ್ಲ, ವೈಚಾರಿಕತೆ ದೃಷ್ಟಿಯಿಂದನೂ ಅಲ್ಲ.
ಇವಾಗ ನಾನು ನಿಮ್ಮ ಬಗ್ಗೆ ಮಾತಾಡುವಾಗ ಏನು ಒಂಚೂರು ಜೋರಾಗಿ ಮಾತಾಡಿದ್ರೆ ತಕ್ಷಣ ಅದು ನಿಮ್ಮನ್ನು ಹೊಕ್ಕು ನಿಮ್ಮ ಭಾವವನ್ನು ಬದಲಾಯಿಸ್ಬಿಡುತ್ತೆ.
ಹೌದು
ಅಥವಾ ನೀವು ನಮ್ಮನ್ನು ಹೊಗಳಿದ್ರೆ ನನಗೆ ಆವಾಗಲೇ ಒಳಗಡೆ ಶುರುವಾಗುತ್ತೆ.
ಹೌದು,
ಅಂದರೆ ಈ ಥರ ಸದಾ ನಾವು ಕೊಟ್ಟು ಪಡೆಯುವ ಒಂದು ಪ್ರಕ್ರಿಯೆಯಲ್ಲಿ ತೊಡಗಿದ್ದೀವಿ ಅಂತ. ಅದನ್ನು ಭಾಳ ನೇರವಾಗಿ ಹೇಳೋದಲ್ಲ, ಭಾಳ ಸೂಚ್ಯವಾಗಿ ಬೇರೆ ಬೇರೆ ಥರದಲ್ಲಿ ಅದನ್ನು.
ಸೂಚ್ಯವಾಗಿ ಈ ಶೋನ ಆಲೋಚನೆ ಬಂದದ್ದು, ಅದರ ಆರಂಭದ ಬೀಜ ಅಂತ ನೋಡೋದಾದ್ರೆ ಹೆಂಗೆ ಶುರುವಾಯ್ತು?
ಅಲ್ಲ, ಅದು ಒಂದು ಬೀಜ ಒಂದು ಇದಲ್ಲ ಅಂತ.
ಇರಲ್ಲ ಅದು.
ಯಾಕೆಂದರೆ ಸುಮಾರು ವರ್ಷದಿಂದ
ಅಲ್ಲ, ನಿಮ್ಮ ಒಟ್ಟು ನಿಮ್ಮ ಕಲಾಕೃತಿಗಳ ಯಾನದ ಚಲನೆಯ ಮುಂದುವರಿದ ಭಾಗ ಇದಿರ್ತದೆ.
ಅದು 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 ಸ್ಪಷ್ಟ, ಅದು ಸ್ಪಷ್ಟ ಅದು.
ಹಾಂ,
ಬಟ್ ಈ ಸದ್ಯದ ಬಾಡಿ ಆಫ್ ವರ್ಕ್ ಏನಿದೆ, ಸುಮಾರು 2 ವರ್ಷದಿಂದ ನಾನು 25 ವರ್ಷದಿಂದ ಪೇಪರಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ.
ವರ್ಕ್ ಮಾಡ್ತಾರೆ. ಹೌದು.
ಅದ್ರಲ್ಲಿ ಸ್ಕಲ್ಪ್ಚರ್ ಮಾಡ್ತೀನಿ, ಇನ್ಸ್ಟಾಲೇಷನ್ ಮಾಡ್ತೀನಿ, ಈ ಥರ ಬುಕ್ಗಳು ಮಾಡ್ತೀನಿ, ಇದೆಲ್ಲ ಮಾಡ್ತೀನಿ. ಒಂದು ಪಲ್ಪ್ ಪೇಂಟಿಂಗ್ ಅಂತ ಒಂದು ಟೆಕ್ನಿಕ್ ಇದೆ. ಅಂದರೆ ಈ ನಾವು ಟೊಮೆಟೊ ಸಾಸೆಯನ್ನು ಮಾಡ್ತೀವಿ, ಆ ಥರದ್ದೊಂದು ಇದ್ರಲ್ಲಿ ತೊಗೊಂಡು ಪಲ್ಪ್ನ ಆಚೆ ತಂದು ಮಾಡಬೇಕು ಅಂತ ಭಾಳ ವರ್ಷದಿಂದ ಟ್ರೈ ಮಾಡ್ತಾಯಿದ್ದೆ. ಅದು ಇದರಲ್ಲಿ ಮೂತಿಲಿ ಸಿಕ್ಕಾಕೊಂಡ್ಬಿಡೋದು.
ಹ್ಞೂ
ಅವತ್ತೇನೋ ವರ್ಕ್ಶಾಪಲ್ಲಿ ನಾನು ಯಾರಿಗೋ ಹುಡುಗಂಗೆ ಹೆಲ್ಪ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೆ. ಭಾಳ ನೀರು ಮಾಡಿದೆ ಪಲ್ಪ್ನ, ಆಚೆ ಬರೋಕ್ಕೆ ಶುರುವಾಯಿತು. ಓ, ಇದು ಸಾಧ್ಯ ಆಗ್ಬೋದು ಅಂತೇಳಿ ಅವತ್ತು ಮನೆಗೆ ಹೋಗೋ ಮುಂಚೆ ಅದನ್ನು ಒಂದು ಪ್ಲಾಸ್ಟಿಕ್ ಮೇಲೆ ಹಾಕ್ಬಿಟ್ಟು ಹೋಗಿದ್ದೆ. ಮಾರನೇ ದಿವಸ ಒಣಗಿತ್ತು, ಅದನ್ನು ತೆಗೆದೆ ದೋಸೆ ಥರ ಆಚೆ ಬಂದ್ಬಿಡ್ತು. ಸೊ ಆವಾಗ ಒಂದು ಹೊಸ ಸಾಧ್ಯತೆ, ಒಂದು ಹೊಸ ಒಂದು ಜಗತ್ತು ಅಂತಲೇ ಹೇಳ್ಬೋದು, ನನಗೆ ಓಪನ್ ಆಯಿತು. ಸೊ ಅದನ್ನು ಟ್ರೈ ಮಾಡ್ತಾ ಮಾಡ್ತಾ ಅಲ್ಲಿ ಈ ಸೆಲ್ ಥರ ಅಥವಾ ಈ ಥರ ಬಲೆ ಥರ ಈ ಥರದ್ದೆಲ್ಲ ಆಕಾರಗಳಲ್ಲಿ ಬರೋಕ್ಕೆ ಶುರುವಾಯಿತು. ಸೊ ಹಿಂದೆ ಇದ್ದಿದ್ದು ಈ ನಾವೆಲ್ಲ ದ್ವೀಪ ಅಲ್ಲ ಅನ್ನೋದು ಐಡಿಯಾ ಅಲ್ಲಿ ಸೇರಿಕೊಂಡು ಅದು ಮುಂದುವರ್ಸ್ಕೊಂಡು ಬರೋದಕ್ಕೆ ಸಾಧ್ಯತೆ ಆಯಿತು. ನಾನು ಸುಮಾರು 2 ವರ್ಷದಿಂದ ಈ ಸೃಷ್ಟಿ ಇದರಲ್ಲಿ ಒಂದು ತಿಂಗಳದ ವರ್ಕ್ಶಾಪ್ ಮಾಡಿದ್ದೆ. ಅಲ್ಲೂ no man is an island ಅಂತಲೇ ಥೀಮ್ ತೊಗೊಂಡು ನಾವು ಮಕ್ಕಳ ಜೊತೆಗೆ, ಸ್ಟೂಡೆಂಟ್ ಜೊತೆಗೆ ಇದು ಮಾಡಿದ್ವಿ. ಸೊ ಹಾಗಾಗಿ ಆ ಯೋಚನೆ ಏನಿದೆ ನಡೀತಾ ಇತ್ತು, ಇಲ್ಲಿ ಅದಕ್ಕೊಂದು ಒಂದು ರೂಪ, ಒಂದು ಆಕಾರ ಬಂತು ಅಂತ ಹೇಳಿ.
ಒಬ್ಬ ಕಲಾವಿದ ಒಂದೇ ಕಲಾಕೃತಿಯನ್ನು ಬೇರೆ ಬೇರೆ ರೀತಿಯಲ್ಲಿ ರಚಿಸ್ತಾನೆ ಅಂತ ಹೇಳ್ಬೋದಾ?
ಖಂಡಿತ. ಏನಾಗುತ್ತೆ, ಮುಖ್ಯವಾಗಿ ನಮ್ಮ ದೃಶ್ಯ ಕಲೆಯಲ್ಲಿ ನಾವು ಪದಾರ್ಥವನ್ನು ಬದಲಾಯಿಸಿದ್ರೆ, ಅಂದರೆ ಇವಾಗ ನಾನು ಇದೇ ವರ್ಕ್ನ ಲೆದರಲ್ಲಿ ಮಾಡಿದ್ರೆ ಅದಕ್ಕೆ ಅರ್ಥ ಬೇರೆ ಆಗುತ್ತೆ, ಅದನ್ನು ಅದರದ್ದು ಭಾವ ಬೇರೆ ಆಗುತ್ತೆ.
ಬೇರೆ ಆಗ್ತದೆ, ಬೇರೆ ಆಗುತ್ತೆ, ಇನ್ನು ಬೇರೆ ಆಗುತ್ತೆ,
ಮೆಟಲಲ್ಲಿ ಮಾಡಿದ್ರಂತೂ ಇನ್ನೂ ಬೇರೆ ಆಗುತ್ತೆ. ಸೊ ಹಾಗಾಗಿ ಪದಾರ್ಥ ಏನಿದೆ, ಮಟೀರಿಯಲ್ ಅಂತ ಹೇಳ್ತೀವಲ್ಲ, ಆ ಮಟೀರಿಯಲ್ಗೆ ಅದರದಂಥ ಒಂದು ಗುಣ, ಸ್ವಭಾವ, ಸಾಧ್ಯತೆ, ಮಿತಿ ಎಲ್ಲ ಇರುತ್ತೆ. ಸೊ ಹಂಗಾಗಿ ಈ ವರ್ಕಲ್ಲಿ ಮಾಡಿದಾಗ ಅದಕ್ಕೆ ಬೇರೆ ಅರ್ಥ ಬರುತ್ತೆ. ಅಂದರೆ ಇವಾಗ ನಾನು ಚರ್ಮ ಅಂತಂದೆ, ಅಥವಾ ಉಸಿರಾಡುವಂಥ ಒಂದು ಪದಾರ್ಥ ಅಂತಂದೆ. ಪೇಪರು ಉಸಿರಾಡೋ ಪದಾರ್ಥ, ಅದು ನೀವು ಇದಿಗಿಟ್ರೆ ಹೀರ್ಕೊಳ್ಳುತ್ತೆ ಅಥವಾ ಅದು ಒಣಗುತ್ತೆ.
ಹೀರ್ಕೊಳ್ಳುತ್ತೆ.
ಸೊ ಹಾಗಾಗಿ ಅದೊಂಥರ ಚರ್ಮ ಥರನೇ ಅದು. ಸೊ ಹಂಗಾಗಿ ಈ ಯೋಚನೆಗೂ ಆ ಪದಾರ್ಥಕ್ಕೂ ಒಂದು ಸಂಬಂಧ ಬಂದಾಗ ಅದರದ್ದು ಅರ್ಥ ಬರೋದಿದೆ, ಅದು ಭಾಳ ಚೆನ್ನಾಗಿ ಸಾಧ್ಯತೆ ಇದೆ.
ಬಟ್ ಈ ಸೀರೀಸ್ ಆಫ್ ವರ್ಕ್, ಈಗ ಪ್ರದರ್ಶನ ಕಾಣುತ್ತಿರುವ ಸೀರೀಸ್ ಆಫ್ ವರ್ಕ್ ಇದೆಯಲ್ಲ, ಇದು ನೀವು ಆಗಲೇ ಮಾತಿನಲ್ಲಿ ಪ್ರಸ್ತಾವ ಮಾಡಿದಾಗ ಇದು ಒಂದು ಆರಂಭ ಅಲ್ಲ, ಇದು ಒಂದು ಅಂತ್ಯನೂ ಅಲ್ಲ, ಇದರ ಡೆವಲಪ್ಮೆಂಟ್. ಬಟ್ ಈ ಸ್ಪೆಸಿಫಿಕ್ ಆಗಿ ಒಂದು ಸ್ಟಾರ್ಟಿಂಗ್, ಒಂದು ಮಧ್ಯ ಅಂತ ಇದನ್ನು ಸ್ಲೈಸ್ ಥರ ಕಟ್ ಮಾಡಿ ಹೇಳೋದಾದ್ರೆ, ಇದನ್ನಷ್ಟೇ ವಿವರಿಸೋದಾದ್ರೆ ಹೆಂಗೆ ವಿವರಿಸ್ತೀರಿ?
ಅಲ್ಲ, ಈ ಪೇಪರ್ ಪಲ್ಪ್ ಪೇಂಟಿಂಗ್ ನಾನೇನು ಶುರು ಮಾಡಿದೆ, ಪಲ್ಪ್ ಪೇಂಟಿಂಗ್ ಶುರು ಮಾಡಿದಾಗ ಅವತ್ತು ಒಂದಿನ ಒಂದು ಸಣ್ಣ ತುಂಡು ಒಣಕೊಂಬಂತು.
ಹೌದು
ಅದಾದಮೇಲೆ ನಾನು ಡಿಸೈನ್ ಸ್ಕೂಲಲ್ಲಿ ಟೀಚ್ ಮಾಡೋದು, ಆರ್ಕಿಟೆಕ್ಚರ್ ಸ್ಕೂಲಲ್ಲಿ. ಸೊ ನಾವು ಸ್ಟೂಡೆಂಟ್ಸ್ಗೆ ಏನು ಮಾಡ್ತೀವಿ, ದೃಶ್ಯ ಭಾಷೆಯನ್ನು ಇಟ್ಕೊಂಡು ಯಾವ ಥರ ಯೋಚನೆ ಮಾಡ್ಬೋದು, ಒಂದು ಡಿಸೈನ್ ಮೂಲಕ ಪ್ರಾಬ್ಲಮ್ ಸಾಲ್ವ್ ಮಾಡೋದು ಹೆಂಗೆ ಅಂತ.
ಹೌದು
ಇವಾಗ ಒಂದು ಸಮಸ್ಯೆ ಬಂದರೆ ಅದನ್ನು ಸಾಲ್ವ್ ಮಾಡೋದು ಹೆಂಗೆ ಭಾಳ ಸಿಸ್ಟಮ್ಯಾಟಿಕ್ಕಾಗಿ ಒಂದು. ಸೊ ಅವತ್ತು ನಾನೇನು ಮಾಡಿದೆ, ಪಲ್ಪ್ನ ಎಷ್ಟು ತೆಳು ಮಾಡ್ಬೋದು, ಎಷ್ಟು ಗಟ್ಟಿ ಮಾಡ್ಬೋದು, ಎಷ್ಟು ಸಣ್ಣ ರೇಖೆ ಹಾಕ್ಬೋದು, ಎಷ್ಟು ದಪ್ಪದ್ದು ಹಾಕ್ಬೋದು, ಅಥವಾ 3-4 ಕಲರ್ ಒಟ್ಟಿಗೆ ಹಾಕ್ಬೋದಾ, ಅಥವಾ ಒಂದು ಒಣಗಿದ ಮೇಲೆ ಒಂದಾದ್ಮೇಲೆ ಒಂದು ಹಾಕ್ಬೇಕಾ, ಆಮೇಲೆ ಎಷ್ಟು ದೊಡ್ಡದು ಮಾಡ್ಬೋದು ಅಂತ ಟ್ರೈ 13 ಅಡಿದು ಒಂದು ಮಾಡಿದೆ. ಆಮೇಲೆ ಇನ್ನೂ ದೊಡ್ಡದು ಮಾಡ್ಬೋದು ಅಂತ 22 ಅಡಿ ಒಂದು ಮಾಡಿದೆ. ಸೊ ಏನಾಗುತ್ತೆ, ಅದು ಮಾಡ್ತಾ ಮಾಡ್ತಾ ಒಂದು ಐಡಿಯಾ ಇದೆ, ಮೇಕಿಂಗ್ ಆಸ್ ಥಿಂಕಿಂಗ್ ಅಂತ.
ಹೌದು.
ಸೊ ನಾವು ಸುಮ್ಮನೆ ಮೆಕ್ಯಾನಿಕಲ್ ಆಗಿ ಮಾಡ್ತಾ ಇರೋದಿಲ್ಲ, ತಲೆಲೇನೋ ಓಡ್ತಾ ಇರುತ್ತೆ, ಅದಕ್ಕೆ ಒಂದು ಸಂಬಂಧ ಇರುತ್ತೆ. ಮಾಡ್ತಾ ಮಾಡ್ತಾ ಐಡಿಯಾಗಳು ಡೆವಲಪ್ ಆಗ್ತಾ ಹೋಗುತ್ತೆ. ಒಂದು 4-5 ದಿವಸ ಮಾಡಾದ್ಮೇಲೆ ಇದರಲ್ಲಿ ಅಕ್ಷರ ಬರೆದ್ರೆ ಹೆಂಗಿರುತ್ತೆ ಅಂತ ಒಂದು ಐಡಿಯಾ ಬಂತು. ಕನ್ನಡ ಅಕ್ಷರ ಬರೆಯೋಕ್ಕೆ ಶುರು ಮಾಡಿದೆ, ಯಾಕೆ ನಂದು ಮಾತೃಭಾಷೆ ನಂದು. ಸೊ ಹಾಗಾಗಿ ಭಾಳ ಸುಲಭವಾಗಿ ಅದು ಒಂದಕ್ಕೊಂದು ತಗಲಾಕೊಂಬಂತು. ಮತ್ತು ಈ ದೇಹದ ಒಂದು ಸಂಬಂಧ ಅದ್ರಲ್ಲಿ ಬಂದೇ ಬಿಡುತ್ತೆ. ಯಾಕೆಂದರೆ ಈ ಪೋರೋಸಿಟಿ ಬಗ್ಗೆ ಮಾತಾಡಿದ್ವಿ, ಒಳಗಡೆ ಹೊರಗಡೆ ಓಡೋಂಥದ್ದು ಅದು ಸೇರ್ಕೊಂಡಿತ್ತು. ಅದ್ರ ಜೊತೆಗೆ ಭಾಷೆ ಬಂತು. ಹಾಗಾಗಿ ಮೂರ್ನಾಲ್ಕು ಐಡಿಯಾಗಳು ಒಂದಕ್ಕೊಂದು
ಸಿಂಕ್ ಆಗ್ತಾ ಹೋದು ಒಂದಕ್ಕೊಂದು
ಸೇರಿಕೊಂಡು ಇದಾಗ್ತಾ ಬಂತು. ಮತ್ತು ಅಲ್ಲಿ ಏನಾಗುತ್ತೆ, ನಾವು ಕ್ಯಾಲಿಬ್ರೇಷನ್ ಅಂತ ಹೇಳ್ತೀವಿ. ಈ ವರ್ಕಲ್ಲಿ ಇದನ್ನು ಸ್ವಲ್ಪ ಜಾಸ್ತಿ ಎಂಫಸೈಸ್ ಮಾಡ್ಬೋದು, ಇನ್ನೊಂದಲ್ಲಿ ಕಮ್ಮಿ ಅಂತ. ಇದರಲ್ಲಿ ಅಕ್ಷರ ಮತ್ತೆ ಜಾಸ್ತಿ ಇದೆ, ಇನ್ನೊಂದು ವರ್ಕಲ್ಲಿ ದೇಹದ ಒಂದು ಏನಿದೆ ಒಳಗಡೆ ಇದು ನೋಡ್ದಂಗೆ, ಅನಾಟಮಿ ನೋಡ್ದಂಗೆ ಅಥವಾ ಎಕ್ಸ್ರೇದಲ್ಲಿ ನೋಡ್ದಂಗೆ ಆ ಥರದ್ದು ಫೀಲಿಂಗ್.
ಬಣ್ಣ.